ಸ್ವಯಂ ಘೋಷಿತ ದೇವಮಾನವ ನಿತ್ಯಾನಂದ ಸ್ವಾಮಿ ಸಾವು ಆಗಿದೆಯಾ? ಆಘಾತಕಾರಿ ಮಾಹಿತಿ ಬಹಿರಂಗ. ಸದಾ ವಿವಾದದಲ್ಲಿ ಸಿಲುಕಿಕೊಳ್ಳುವಂತಹ ಧರ್ಮೋಪದೇಶಕರಲ್ಲಿ ಒಬ್ಬರಾದ ನಿತ್ಯಾನಂದ ಸ್ವಾಮಿಯವರನ್ನ ತೊರೆದು ಪ್ರಸ್ತುತ ಕೈಲಾಸದಲ್ಲಿ ವಾಸಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಾ ಇತ್ತು. ಅವರು ಸಾಮಾಜಿಕ ಮಾಧ್ಯಮಗಳ ಮೂಲಕ ಕಾಲಕಾಲಕ್ಕೆ ಜನರನ್ನ ಭೇಟಿಯಾಗ್ತಾ ಇದ್ದಾರೆ. ಆದರೆ ಎರಡು ದಿನಗಳ ಹಿಂದೆ ಅವರು ನಿಧನರಾದರು ಎಂಬ ಸುದ್ದಿ ವೇಗವಾಗಿ ಹರಡ್ತಾ ಇದೆ. ನಿತ್ಯಾನಂದನ ಸಹೋದರಿಯ ಮಗ ಸುಂದರೇಶ್ವರನ್ ಈ ಮಾಹಿತಿಯನ್ನ ವಿಡಿಯೋ ಮೂಲಕ ಬಹಿರಂಗಪಡಿಸಿದ್ದಾರೆ. ಹಾಗಾದ್ರೆ ಈ ನಿತ್ಯಾನಂದ ಯಾರು? ನಿತ್ಯಾನಂದ ತಮ್ಮ ಆಧ್ಯಾತ್ಮಿಕತೆ ಮತ್ತು ಭ್ರಷ್ಟಾಚಾರದ ಮೂಲಕ ಜನರ ಗಮನವನ್ನ ಸೆಳೆದಿದ್ದಾರೆ. ಹಲವಾರು ಆಶ್ರಮಗಳು ಮತ್ತು ಆಧ್ಯಾತ್ಮಿಕ ಪ್ರವಚನಗಳಿಗೆ ಹೆಸರುವಾಸಿಯಾಗಿದ್ದಂತಹ ಅವರು ನಿರಂತರ ವಿವಾದಗಳಲ್ಲಿ ಸಿಲುಕಿಕೊಂಡವರು. ನಟಿ ರಂಜಿತಾ ಜೊತೆ ನಿತ್ಯಾನಂದನ ಆತ್ಮೀಯ ವಿಡಿಯೋಗಳು ಸೋರಿಕೆಯಾಗಿ ಅವರ ಖ್ಯಾತಿಗೆ ಕಳಂಕ ಕೂಡ ತಂದಿದ್ವು. ಈ ಪ್ರಕರಣಗಳಿಂದಾಗಿ ನಿತ್ಯಾನಂದ ವಿದೇಶಕ್ಕೆ ಪಲಾಯನ ಮಾಡಿದ್ದಾರೆ. ನಂತರ ಅವರು ಹಿಂದೂ ಜನರಿಗೆ ಕೈಲಾಸ ಎಂಬ ಪ್ರತ್ಯೇಕ ದೇಶವನ್ನ ಸ್ಥಾಪಿಸುವುದಾಗಿ ಘೋಷಣೆ ಮಾಡಿದ್ರು. ಅವರು ತಮ್ಮನ್ನ ಆ ದೇಶದ ಅಧ್ಯಕ್ಷ ಅಂತ ಘೋಷಿಸಿಕೊಂಡು ಅಲ್ಲಿಂದಲೇ ಆಧ್ಯಾತ್ಮಿಕ ಉಪನ್ಯಾಸಗಳನ್ನ ನೀಡಿದ್ರು. ಅವರು ಎಕ್ವೆಡಾರ್ನಲ್ಲಿ ಒಂದು ದ್ವೀಪವನ್ನ ಖರೀದಿಸಿ ಅದಕ್ಕೆ ಕೈಲಾಸ ಅಂತ ಹೆಸರಿಟ್ಟು ಆ ದೇಶಕ್ಕೆ ಪ್ರತ್ಯೇಕ ಕರೆನ್ಸಿ, ಧ್ವಜ ಮತ್ತು ಅಂಚೆ ಚೀಟಿಯನ್ನ ಪರಿಚಯ ಮಾಡಿದ್ರು. ಜಗತ್ತು ಅವರ ಚಟುವಟಿಕೆಗಳನ್ನ ಗಮನಿಸ್ತಾ ಇದ್ದಂತೆ ನಿತ್ಯಾನಂದ ಅವರ ಆರೋಗ್ಯದ ಬಗ್ಗೆ ವರದಿಗಳು ಹೊರಬರಲು ಪ್ರಾರಂಭಿಸಿದ್ವು. ಕೆಲವು ದಿನಗಳ ಹಿಂದೆ ಅವರು ದೀರ್ಘಕಾಲದವರೆಗೆ ಅನಾರೋಗ್ಯದಿಂದ ಬಳಲ್ತಾ ಇದ್ರು ಮತ್ತು ಕೋಮಾದಲ್ಲಿ ಇದ್ದಾರೆ ಎಂಬ ವರದಿಗಳು ಬಂದಿದ್ವು. ಆದರೆ ಅವರು ಈ ವದಂತಿಗಳಿಗೆ ಅಂತ್ಯ ಹಾಡಲು ವಿಡಿಯೋ ಮೂಲಕ ಉಪನ್ಯಾಸಗಳನ್ನ ನೀಡಲು ಪ್ರಾರಂಭ ಮಾಡಿದ್ರು. ಆದರೆ ಈಗ ಅವರು ಮತ್ತೆ ಸಾವನ್ನಪ್ಪಿದ್ದಾರೆ ಎಂಬ ವರದಿಗಳು ಹರಿದಾಡ್ತಾ ಇದೆ. ಆದರೆ ವಿವಿಧ ಮೊಕದ್ದಮೆಗಳಿಂದ ತಪ್ಪಿಸಿಕೊಳ್ಳಲು ನಿತ್ಯಾನಂದ ಈ ರೀತಿ ಸುಳ್ಳು ಮಾಹಿತಿಯನ್ನ ಹರಡಿಸಿರಬಹುದು ಅಂತ ಹೇಳಲಾಗ್ತಾ ಇದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.